Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಕಳೆದೊಂದು 4-5 ದಿನದ ಹಿಂದೆ ಒಂದು ವಿಶೇಷವಾಗಿರುವಂಥ ವಿಡಿಯೋನ ಬಿಟ್ಟಿದ್ದೆ. ಶ್ರೀಹರಿ ಅಂತೇಳಿ ಲೋಕಲ್ ಫಾರ್ಮ್ ಅನ್ನುವಂಥ ಯೂಟ್ಯೂಬ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದು ಕೈತೋಟದ ಬಗ್ಗೆ ಒಂದಷ್ಟು ವಿಡಿಯೋನ ಬಿಟ್ಟಿದ್ದೆ. ಇವತ್ತು ಪ್ರತಿಯೊಬ್ಬರು ಹೊರಗಡೆ ಕೆಲಸ ಮಾಡೋರು ಕೂಡ ಅವರ ಮನೆಯಲ್ಲಿ ಕೆಲಸ ಮಾಡಬೇಕು ಅನ್ನುವಂಥದ್ದು ಇಂಪಾರ್ಟೆಂಟ್. ಯಾಕಂದ್ರೆ ನಾನೀಗ ಯೂಟ್ಯೂಬಲ್ಲಿ ಹೊರಗಿನ ಕಥೆಗಳು ನಿಮಗೆ ಹೇಳ್ತಾ ಹೇಳ್ತಾ ನನ್ನ ಮನೆಯಲ್ಲೂ ಕೂಡ ತನ್ನಷ್ಟಕ್ಕೆ ಪರಿವರ್ತನೆಗಳು ಪ್ರಾರಂಭ ಆಗ್ತದೆ. ಯಾಕಂದ್ರೆ ನಾವು ನೋಡ್ತೇವಲ್ಲ, ಅದೇ ರೀತಿಯಲ್ಲಿ ಶ್ರೀಹರಿ ಅವರ ಮನೆಯಲ್ಲೂ ಕೂಡ, ಅವರ ತೋಟದಲ್ಲೂ ಕೂಡ ಈ ರೀತಿಯ ವಿಶೇಷ ಪರಿವರ್ತನೆಗಳಿದೆ. ನೋಡಿ, ಇದು ಅವರ ಭತ್ತದ ಗದ್ದೆ. ಅವರ ಮನೆಯ ಪಕ್ಕದಲ್ಲಿದ್ದೇನೆ. ಶ್ರೀಹರಿ ಸರ್, ನಮಸ್ತೆ.
ನಮಸ್ತೆ ನಮಸ್ತೆ.
ಹೇಗಿದ್ದೀರಿ?
ಆರಾಮ.
ನಿಮ್ಮೊಂದು ತೋಟವನ್ನು ನಮ್ಮ ವೀಕ್ಷಕರಿಗೆ ತೋರಿಸುವ ಅಂತ ಹೇಳಿ.
ಹಾ, ಒಳ್ಳೇದಾಗಲಿ.
ಏನೇನು ವಿಶೇಷತೆಗಳಿದೆ ನಿಮ್ಮ ತೋಟದಲ್ಲಿ?
ನಮ್ಮ ತೋಟದಲ್ಲಿ ನಾವು ಅಡಿಕೆ, ಪೆಪ್ಪರು ಮೇಜರ್ ಆಗಿ ಎರಡು ಬೆಳೆಗಳು, ಮತ್ತೆ ಕೊಕ್ಕೋ ಇದೆ, ಬದಿಯಲ್ಲಿ ಸ್ವಲ್ಪ ಇದೆ. ಬಾಳೆ ಕೂಡ ತಿನ್ಲಿಕ್ಕೆ ನಮ್ಮ ಮನೆ ಉಪಯೋಗಕ್ಕೆ ಬೇಕಷ್ಟು ಬೆಳೆಸ್ಕೊಳ್ತೇವೆ ನಾವು. ನೋಡಿ, ಇದು ನಮ್ಮದು ಕಾಳು ಮೆಣಸಿನದ್ದು ತೋಟ. ಇಂಟರ್ ಕ್ರಾಪ್ ಆಗಿ ನಾವು ಹಾಕಿರೋದು. ಅಡಿಕೆಗೆ ಬಿಟ್ಟಿದ್ದೇವೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ನೋಡ್ಲಿಕ್ಕೆ ತುಂಬಾ ಖುಷಿ ಇರತ್ತೆ. ನಾನು ಬೆಳಿಗ್ಗೆ ಬಂದು ಒಂದು ಬಾರಿ ತೋಟದಲ್ಲಿ ನಿಂತುಕೊಂಡು ಹೀಗೆ ಮೇಲೆ ನೋಡಿದ್ರೆ ಉಂಟಲ್ಲ, ಅದು ಅದರಲ್ಲಿ ಸಿಗುವಂತ ಖುಷಿ ಬೇರೆ ಒಂದು ಇಲ್ಲ. ನೋಡ್ತಾ ಒಂದು 15-20 ನಿಮಿಷ ನಿಲ್ಲೋದು, ಮತ್ತೆ ಏನೆಲ್ಲ ಕೆಲಸ ಮಾಡ್ಬೇಕು ಅದರ ಬಗ್ಗೆ ಯೋಚನೆ ಮಾಡುದು. ನಾವು ವರ್ಕರ್ಸ್ ಡಿಪೆಂಡೆನ್ಸಿ ತುಂಬಾ ತುಂಬಾ ಕಡಿಮೆ ನಮ್ಮದು. ಸೊ ಈ ವರ್ಷದಿಂದ ಅಂತೂ ದೋಂಟಿ ತಂದಿದ್ದೇವೆ, ನಾವೇ ಬಿಡುದು ಔಷಧಿ. ಯಾರಾದ್ರೂ ಒಂದು ಹೆಲ್ಪರ್ ತಗೊಳ್ತೇವೆ ಔಷಧಿ ಬಿಡ್ಲಿಕ್ಕೆ ಬೇಕಾದಾಗ. ಅವ್ರದ್ದು ಒಮ್ಮೆ ಹೆಲ್ಪ್ ತಗೊಂಡು ಕೆಲಸ ಸ್ಟಾರ್ಟ್ ಮಾಡ್ಬಿಡ್ತೇವೆ. ನಂತರ ನಾವೇ ಮಾಡೋದು ಕೆಲಸ. ಕೆಲಸ ನಮ್ಮ ಇಂಟ್ರೆಸ್ಟ್ ಅಲ್ಲಿ ನಾವು ಮಾಡಿದ್ರೆ ಮಾತ್ರ ಆಗತ್ತೆ. ಟೈಮ್ ಇಲ್ಲ ಅಂತ ಹೇಳುದು ತುಂಬಾ ಒಂದು ಲೇಜಿಗಳು ಮಾತ್ರ, ಟೈಮ್ ಇಲ್ಲ ನಮ್ಮದು ಅನ್ನೋದು.
ಕರೆಕ್ಟ್, ಹೌದು,
ನಾವು ಹೇಗೆ ಟೈಮ್ ಅನ್ನೇ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೇವೆ, ಅದು ನಮ್ಮ ನಮ್ಮ ನೈಪುಣ್ಯಕ್ಕೆ ಒಂದು ಕಾರಣ ಆಗಿರತ್ತೆ ಅದು.
ಕರೆಕ್ಟ್.
ಸೊ ನೋಡಿ, ಇದು ತುಂಬಾ ಚೆನ್ನಾಗಿ ಬಂದಿದೆ. ಇದು ಗ್ರಾಫ್ಟೆಡ್. ಸೊ ಗೊತ್ತಿರ್ಬೋದು, ಗ್ರಾಫ್ಟೆಡ್ಗೆ ರೋಗ ಬರೋದು ತುಂಬಾ ಕಡಿಮೆ. ಆದ್ರೆ ಈಲ್ಡ್ ಮಾತ್ರ ತುಂಬಾ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಏನು ನೀವು ಚೆನ್ನಾಗಿ ಕೊಟ್ರೆ ಅಷ್ಟೇ ಚೆನ್ನಾಗಿ ಬರುವಂತಹ ಚಾನ್ಸಸ್ಗಳು ತುಂಬಾ ಇದೆ. ನಾವು ಇದಕ್ಕೆ ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಉಮಿಕರಿ ಅಂತ ಸಿಗತ್ತೆ. ಒಂದೊಂದು ಗೋಣಿ ತಂದು, ಅಂದ್ರೆ 3 ಗೋಣಿಗಳನ್ನು ಮಿಕ್ಸ್ ಮಾಡಿದ ಹಾಗೆ 3 ಲೋಡ್ ತಗೊಂಡ್ಬರ್ತೇವೆ. ಮೂರನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೊಂದು ಬುಟ್ಟಿ ಹಾಕಿರ್ತೇವೆ. ಫೆಬ್ರವರಿಯಲ್ಲಿ ಹಾಕಿರ್ತೇವೆ. ಬಳ್ಳಿಗಳು ನೋಡಿ ಸಾಯುದಿಲ್ಲ, ಯಾವುದೇ ಒಂದು ರೋಗದಿಂದ ಸಾಯುವಂತ ಲಕ್ಷಣಗಳು ತುಂಬಾ ಕಡಿಮೆ ನಮ್ಮ ತೋಟದಲ್ಲಿ.
ಈಗ ನೀವು ಮೈಲ್ತುತ್ತು ಮೇಲ್ಗಡೆ ಸ್ಪ್ರೇ ಮಾಡುವಾಗ ಅಡಿಕೆಗೆ ಇದಕ್ಕೂ ಸ್ಪ್ರೇ ಮಾಡ್ತೀರಾ?
ಇದಕ್ಕೆ ಮೇಲಿಂದ ಬಿದ್ದದ್ದು ಆಯ್ತು ಅಷ್ಟೇ, ಮೇಲಿಂದ ಏನು ಬೀಳತ್ತೆ ಅದನ್ನು.
ಅಷ್ಟೇ. ಇದಕ್ಕೆ ಏನು ವಿಶೇಷವಾಗಿ ಏನು ಸ್ಪ್ರೇ ಇಲ್ಲ?
ವಿಶೇಷವಾಗಿ ಇದಕ್ಕೆ ಯಾವುದು ಈಗ ಸ್ಪ್ರೇಗಳನ್ನ ಮಾಡಿಲ್ಲ ಈ ವರ್ಷ ಈ ತೋಟಕ್ಕೆ.
ತುಂಬಾ ಚೆನ್ನಾಗಿ ಬಂದಿದೆ.
ಈಗ ನೀವು ಹಿಪ್ಪಲಿದ್ದು ಗಿಡ ಅಂತ ಹೇಳಿದ್ರಲ್ಲ, ಅದೇನಕ್ಕೆ ಹಿಪ್ಪಲಿದ್ದೇ ನೀವು ಕಸಿ ಕಟ್ಟಿ ಇಟ್ಟಿದ್ದೀರಿ?
ನೋಡಿ, ಇದು ಹಿಪ್ಪಳಿ ಗಿಡ. ಇದೀಗ ಹಿಪ್ಪಳಿ ಅದು ನೋಡಿ. ಇದು ಹಿಪ್ಪಳಿ ಅಂತ ಹೇಳುದು. ಇದು ಕಾಡು ಹಿಪ್ಪಳಿ ಅಂತ ಹೇಳಿ. ಹಿಪ್ಪಳಿ ಯಾವತ್ತೂ ಬೆಳೆಯುವುದು ಕೊಳಕು ನೀರು ತುಂಬುವಂತ ಜಾಗೆಯಲ್ಲಿ. ಆದ್ರೆ ಈ ಕರಿಮೆಣಸು ಅಥವಾ ಕಾಳು ಮೆಣಸು ಏನಿದೆ, ಅದಕ್ಕೆ ನೀರು ಬೇಕು, ಆದ್ರೆ ನೀರು ತುಂಬಿ ನಿಲ್ಬಾರ್ದು. 3-4 ದಿವಸ ತುಂಬಿ ನಿಂತ್ರೆ ಸಹ ಈ ಕಾಳುಮೆಣಸಿನ ಬೇರಿಗೆ ಕಾಳುಮೆಣಸಿನ ಗಿಡ ಸತ್ತೇ ಹೋಗ್ತದೆ. ಸೊ ನಾವು ಇದನ್ನು ಎಲ್ಲಿ ನೀರು ತುಂಬಿ ನಿಲ್ತದೆ ಅಂತ ಜಾಗೆಗೆ ತುಂಬಾ ಒಂದು ಒಳ್ಳೆಯ ಗಿಡ ಇದು. ಗ್ರಾಫ್ಟಿಂಗ್ ಮಾಡುದು, ನಡೋದು, ಮತ್ತೆ ಮತ್ತೆ ಬರ್ತಾ ಇರ್ತದೆ ನೋಡಿ. ಇದು ಮತ್ತೆ ಹೇಗೆ ಬಂತು, ಇದಕ್ಕೆ ಈಗ ಮತ್ತೆ ಗ್ರಾಫ್ಟ್ ಮಾಡುದು. ಒಂದು ಗ್ರಾಫ್ಟ್ ಮಾಡಿದ್ರೆ ಇದು ಒಂದು ಗಿಡ ನೆಟ್ಟ ಹಾಗೆ. So ಈಗ ನೀವು ಇಲ್ಲಿ ನೋಡ್ಬೋದು ಎಷ್ಟಿದೆ ನೋಡಿ. 1, 2, 3, 4, 5, 6, 7, 8, 9, 10. ನೋಡಿ, ಒಂದೊಂದರ ಅಡಿಯಲ್ಲಿ ಹತ್ತತ್ತುಂಟು.
ಅಂದ್ರೆ ಅದರ ಪ್ರತಿ ಗೆಲ್ಲಿಗೂ ನೀವು ಮತ್ತೆ ಕಸಿ ಕಟ್ತೀರಿ?
ಮತ್ತೆ ಕಸಿ ಕಟ್ಟುದು, ಮತ್ತೆ ಕಸಿ ಕಟ್ಟುದು.
ಅದೇ ನೀವು ಅಷ್ಟು ವರ್ಷ ಆಯ್ತು ಅಂತ ಹೇಳಿದ್ರಲ್ಲ, ಇಲ್ಲಿದ್ರೆ ಕಟ್ಟಿದ್ ನೋಡಿ, ಇದೇನು ವಸ್ತು ಅಂತ ನಾನು ಅನ್ಕೊಂಡೆ. ಇದು ಕಳೆದ ಬಾರಿ ಕಟ್ಟಿದ್ದು.
ಇದು ಈ ವರ್ಷ ಮಾರ್ಚ್ ಅಲ್ಲಿ ಕಟ್ಟಿದ್ದು. ಮತ್ತೆ ಹೇಗೆ ಬಂದಿದೆ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಯ್ತು ಹೋಗ್ಲಿಕ್ಕೆ.
ಹೇಗೆ ಹೋಗ್ಲಿಕ್ಕೆ ಶುರು ಆಗಿದೆ, ಹೌದು.
ಇದು ಪನೀರ್ 1, P1 ಅಂತ ಹೇಳ್ತೀವಲ್ಲ, P1.
ಹಾ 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 ಹಾ
ನಾವು P1 ಅನ್ನೇ ನಡ್ಬೇಕು. ನೀವು ಆರ್ಥಿಕವಾಗಿ ನೋಡುದಾದ್ರೆ P1 ಗೆ ಹೋಗ್ಬೇಕು.
ಹಾ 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 ಹಾ
ಲೇಟ್ ಆದ್ರೂ ತೊಂದ್ರೆ ಇಲ್ಲ. ಸ್ವತಃ ತಾವೇ ನಾವೇ ಮಾಡ್ಬೇಕು, ನಾವೇ ಕಸಿ ಕಟ್ಟಬೇಕು, ನಾವೇ ಬಳ್ಳಿಗಳನ್ನ ಹಬ್ಬಿಸ್ಬೇಕು.
ಅಲ್ಲ.
ತುಂಬಾ ಚೆನ್ನಾಗಿ ಹೋಗುತ್ತೆ. ಪೆಪ್ಪರ್ಗೆ ರೇಟು ತುಂಬಾ ಚೆನ್ನಾಗಿದೆ. ಗ್ರಾಫ್ಟೆಡ್ ಗೆ ಹೋಗಿ, ಜಾಸ್ತಿ ಅವ್ರ ಹತ್ರ ನಾನು ರೆಫರ್ ಮಾಡುದು ಗ್ರಾಫ್ಟೆಡ್ ಗೆ ಹೋಗಿ. ಅಷ್ಟು ದೊಡ್ಡ ಫಸಲು ಬಾರದಿದ್ರು ರೋಗ ಇಲ್ಲ. ಆರಾಮದಲ್ಲಿ ನಮ್ಮ ಹೊರಗಡೆಯ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಬರ್ಲಿಕ್ಕೆ ಆಗತ್ತೆ. ಈಗ ನೀವು ಡೈರೆಕ್ಟ್ ಬಳ್ಳಿಗಳನ್ನು ನೆಟ್ರೆ ಅಲ್ಲಿ ನಿಮ್ಗೆ ರೋಗದ ಚಾನ್ಸಸ್ ತುಂಬಾ ಜಾಸ್ತಿ ಇರ್ತದೆ. ಅದಕ್ಕೆ ರೋಗ ಬಾರದಾಗೆ COC ಅಥವಾ ಇನ್ನಷ್ಟು ಕೆಮಿಕಲ್ಸ್ ಗಳನ್ನ ಆಡ್ ಮಾಡುವಂತ ಅವಶ್ಯಕತೆ ತುಂಬಾ ಇರ್ತದೆ. ಸೊ ಅಂತ ಟೈಮಲ್ಲಿ ನಾವು ಇದನ್ನ ನಡ್ಕೊಂಡ್ರೆ ನಮ್ಮ ಹೊರಗಿನ ಕೆಲಸಗಳನ್ನ ತುಂಬಾ ಮಾಡ್ಕೊಂಡು ನಮ್ಮ ಟೈಮ್ ಅಲ್ಲಿ ಬಂದು ಇದರದ್ದು ಸಹ ಕೆಲಸ ಮಾಡ್ಲಿಕ್ಕೆ ಆಗ್ತದೆ. ಆದ್ರೆ ಇದಕ್ಕೆ ನೀರಂತೂ ಬೇಕೇ ಬೇಕು. ನೀರು ನೀವು ಚೆನ್ನಾಗಿ ಹಾಕ್ಬೇಕಾಗಿ ಬರ್ತದೆ ಈ ಬೇಸಿಗೆಗಾಲದಲ್ಲಿ ಕೂಡ. ಇಲ್ಲಾಂದ್ರೆ ಬಳ್ಳಿಗಳು ಸೊರಗಿ ಹೋಗ್ತದೆ. ಅದೊಂದು ಚಾಲೆಂಜ್ ಅನ್ನು ಫೇಸ್ ಮಾಡ್ಲಿಕ್ಕೆ ಆಗತ್ತೆ. ಆದ್ರೆ ಗ್ರಾಫ್ಟೆಡ್ ಬೆಸ್ಟ್. ನೋಡಿ, ಇದೆಲ್ಲ ರೂಟಿಂಗ್ ಬಾಲ್ಗಳನ್ನು ನಿಮ್ಗೆ ಗೊತ್ತಿರ್ಬೋದು. ಇದು 2 ಇಂಚಿನ ಬಾಲ್. ಇದರಲ್ಲಿ ಸ್ವಲ್ಪ ಕಾಂಪೋಸ್ಟ್ ಹಾಕಿ ಇಲ್ಲಿ ಬಳ್ಳಿಯನ್ನು ಇಡುದು. ನಾವು ಇದನ್ನು ಉಪಯೋಗ ಮಾಡ್ತೇವೆ. 25ರಿಂದ 30 ದಿವಸದಲ್ಲಿ ಗಿಡ ರೆಡಿ ಆಗತ್ತೆ. ಈ ಮಳೆಗಾಲದಲ್ಲಿ ರೆಡಿ ಆಗತ್ತೆ. ಇದರಲ್ಲಿ ಪೂರ್ತಿ ಬೇರುಗಳು ಇರುತ್ತೆ. ಈಗ ತೆಗೆಯೋದು, ಮತ್ತೆ ಆ ಗಿಡವನ್ನು ಕೊಂಡೋಗಿ ಎಲ್ಲಿ ಬೇಕೋ ಅಲ್ಲಿ ನೆಡೋದು. ನೋಡಿ, ಇದು ರೂಟಿಂಗ್ ಬಾಲ್, 2 ಇಂಚಿನ ರೂಟಿಂಗ್ ಬಾಲ್. ನಾನು ಅವತ್ತು ಹೀಗೆ ಒಂದು ಕ್ರೇಜ್ ಅಲ್ಲಿ ತಂದದ್ದು, ತಂದು ಹಾಕಿ ಇಟ್ಟದ್ದು. ನಾನು ಇದೇನೋ ನೆಡ್ಲಿಕ್ಕೆ ಆಗಿಲ್ಲ, ಸೊ ಹಾಗೆ ಬಿಟ್ಟಿದ್ದೆ. ತುಂಬಾ ಚೆನ್ನಾಗಿ ಬರುತ್ತೆ ಇದು.
ಯೂಸ್ ಆಗತ್ತೆ ಇದು ಸಹ. ತುಂಬಾ ಚೆನ್ನಾಗಿ ಬಂದು ನಾವು ಬಳ್ಳಿಗಳನ್ನು ಕೂಡ ಮಾಡಿದ್ದೇವೆ. ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಇದು.
ಅಲ್ಲ?
ತುಂಬಾ ಇಂಟ್ರೆಸ್ಟಿಂಗ್ ಟಾಪಿಕ್ ಇದು.
ಕರೆಕ್ಟ್ ಕರೆಕ್ಟ್ ಹಗ್ಗ ಕಟ್ಟಿ ಟೈಟ್ ಮಾಡಿದ್ರಲ್ಲ, ಹೌದು.
ನಮಗೆ ಗಿಡಗಳನ್ನ ಜಾಸ್ತಿ ಮಾಡ್ಲಿಕ್ಕೆ ತುಂಬಾ ಚೆನ್ನಾಗಿರತ್ತೆ. ಓಕೆ, ಈ ರೂಟಿಂಗ್ ಬಾಲ್ ಅಲ್ಲಿ ನೋಡಿ, ಈ ರೀತಿಯಲ್ಲಿ ಸಣ್ಣ ಒಂದು ಟ್ಯಾಗ್ ಹಾಕಿದ್ರೆ ನಿಮಗೆ ಗಟ್ಟಿಯಾಗಿ ಈ ಕಾಂಪೋಸ್ಟ್ ಎಲ್ಲ ನಿಲ್ಲತ್ತೆ.
ಹಾ ಹಾ ಹಾ.
ಈ ರೀತಿಯಲ್ಲಿ ನೋಡಿ ತೆಗೆಯುದು.
ಕರೆಕ್ಟ್.
ಸ್ವಲ್ಪ ಕೆಲಸ ಆಗತ್ತೆ, ನಾಜೂಕಾಗಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಕಾಂಪೋಸ್ಟ್ ಎಲ್ಲ ನಿಮಗೆ ಸ್ವಲ್ಪ ಹಾಕಿದ್ರು ಸಾಕಾಗತ್ತೆ ನೋಡಿ.
ಮತ್ತೆ ನಿಮ್ಮ ಮನೆ ಗಿಡನೇ ನಿಮ್ಗೆ ಸಿಗತ್ತೆ.
ನಮ್ಮ ಗಿಡಗಳನ್ನೇ ನಾವು ಉಪಯೋಗ ಮಾಡ್ಲಿಕ್ಕೆ ಆಗತ್ತೆ ನೋಡಿ.
ಹೌದು.
ಈ ರೀತಿಯಲ್ಲಿ ಹಾಕ್ಲಿಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬೇರುಗಳು.
ಓ. ಅಲ್ಲ? ಹೌದೌದು.
ಯಾವ್ದು ಡ್ಯಾಮೇಜ್ ಆಗುದಿಲ್ಲ, ಏನ್ ಡ್ಯಾಮೇಜ್ ಕೂಡ ಆಗುದಿಲ್ಲ ಇದು.
ಕರೆಕ್ಟ್ ಕರೆಕ್ಟ್. ತೆಗೀರಿ ನೋಡೋದು.
ನೋಡಿ, ಇದನ್ನು ಬಾಲ್ ನೋಡಿ, ಬಾಲ್ ಎಷ್ಟು ಚೆನ್ನಾಗಿ ಬಂದಿದೆ ಈ ಬಾಲ್ ನೋಡಿ.
ಓ. ಕರೆಕ್ಟ್ ಕರೆಕ್ಟ್. ಇದೇ ಒಂದು ಬಾಲ್ ಆಗಿದೆ.
ಒಂದೇ ಒಂದು ಬೇರಿಗೆ ಕೂಡ ಡ್ಯಾಮೇಜ್ ಆಗಿಲ್ಲ, ಅಷ್ಟು ಚೆನ್ನಾಗಿದೆ. ಇದನ್ನು ಕೊಂಡೋಗಿ ನೆಟ್ರೆ ಆಯ್ತು.
ಕರೆಕ್ಟ್.
ತುಂಬಾ ಮಾಡಿದ್ದೇವೆ, ಉಪಯೋಗ ಮಾಡ್ತಾ ಇರ್ತೇವೆ. ಇದು ಕಟ್ಟ, ನಮ್ಮ ಹಿಂದಿನ ಕಾಲದಿಂದಲೂ ಕಟ್ಟ ಕಟ್ಟುದು ನೀವು ಕೇಳಿರ್ಬೋದು. ಇದು ತೋಡಿಗೆ ಅಡ್ಡವಾಗಿ ಮಣ್ಣು ಹಾಕೋದು ಅಥವಾ ಕಲ್ಲೆಲ್ಲ ಹಾಕಿ ಮತ್ತೆ ನೀರು ಹೋಗದ ಹಾಗೆ ಮಾಡುವಂತ ಒಂದು ವ್ಯವಸ್ಥೆ. ಇದು ನಂದೇ ಒಂದು ಐಡಿಯಾ, ಇಂಜಿನಿಯರಿಂಗ್ ಐಡಿಯಾ. ಇಂಜಿನಿಯರಿಂಗ್ ಕಲ್ತದಲ್ಲ, ಇಂಜಿನಿಯರಿಂಗ್ ಹೌದಲ್ಲ, ನಮ್ಮದು ಏನಾದ್ರೆ ಒಂದು ಐಡಿಯಾವನ್ನ ಉಪಯೋಗಿಸ್ಬೇಕಾಗಿ ಬರುತ್ತೆ. ಸೊ ಏನ್ ಮಾಡಿದ್ದೇನೆ, ಒಂದು ಕಲ್ಲು, ಇದೊಂದು ಕಲ್ಲು, ಈ ಕಲ್ಲನ್ನೇ ಅಡ್ಡಕ್ಕೆ ಕಟ್ಟಿದ್ದು. ಅಡಿಯಲ್ಲಿ ಕಾಂಕ್ರೀಟ್ ಹಾಕಿದ್ದೇನೆ, ಗಟ್ಟಿಯಾಗಿ ಕಾಂಕ್ರೀಟ್ ಹಾಕಿದ್ದು.
ಕರೆಕ್ಟ್.
ಇದು ನೋಡಿ, ಇದೊಂದು ರಿಂಗು, ಇಲ್ಲಿ ಒಂದು, ಇಲ್ಲಿ ನೋಡ್ಬೋದು, ಇದು ರಿಂಗ್ ನೋಡಿ, ಇದು ರಿಂಗು.
ಹೌದು.
ಆ ರಿಂಗ್ ಅನ್ನು ಮಧ್ಯದಲ್ಲಿ ಇಟ್ಟು ಈ ಸ್ಲ್ಯಾಬ್ ಕಟ್ಟಿದ್ದು, ಗಟ್ಟಿಯಾಗಿ ಸ್ಲ್ಯಾಬ್ ಕಟ್ಟಿದ್ದು. ಈ ರಿಂಗಿಗೆ ಮತ್ತೊಂದು ಈ ರೀತಿಯ ರಿಂಗ್ ನೋಡಿ, ಇದೊಂದು ರಿಂಗು, ಕಾಂಕ್ರೀಟ್ ರಿಂಗು. ಈಗ ಇಟ್ಟರೆ ಆಯ್ತು. ಈ ಫೋರ್ಸ್ ಮಳೆಯ ನೀರು ಅಥವಾ ಏನೋ ಆ ಕಡೆಯಿಂದ ಬರುವ ನೀರಿಂದಾಗಿ ಗಟ್ಟಿಯಾಗಿ ನಿಲ್ತದೆ.
ಹಾ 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 ಹಾ.
ಈ ಮಳೆ ಮುಗ್ದ ನಂತರ, ಈಗ ಸೆಪ್ಟೆಂಬರ್ ಅಲ್ಲಿ ಮಳೆ ಮುಗ್ದ್ರೆ, ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ನಾವು ಈ ಕ್ಯಾಪ್ ಅನ್ನು ಇಟ್ಬಿಡುದು ಅಷ್ಟೇ, ಮುಗೀತು.
ಅಲ್ವಾ? ಅಂದ್ರೆ ನೀವು ಆ ಟೈಮ್ಗೆ ನೀರು ನಿಲ್ಲಿಸ್ತೀರಲ್ಲ?
ನಾವು ನೀರು ನಿಲ್ಲಿಸ್ತೇವೆ, ತೋಟದಲ್ಲಿ ನೀರು ನಿಲ್ಲಿಸ್ತೇವೆ ನಾವು.
ಹಾ ಹಾ ಹಾ.
ಬೇಕಾದಾಗ ತೆಗೆಯುವಾಗ ಸಹ ಉಂಟು. ಈಗ ಎಳೆದ್ರೆ ಅದು ಹೊರಗಡೆ ಬಂತು.
ಹೌದು. ಆಮೇಲೆ ಅಡಿಕೆ ಅದು ಇದೆಲ್ಲ ಹೋಗುದಿಲ್ಲ ಅಂತಲ್ಲ ಅದ್ರಲ್ಲಿ?
ಇದ್ರಲ್ಲಿ ನೋಡಿ, ಇದೀಗ ನಾನೊಂದು ನೆಟ್ ಹಾಕಿದ್ದು. ಈಗ ನೋಡಿ, ತೆಂಗಿನಕಾಯಿ ಹೋಗ್ತದ ಹೊರಗಡೆ?
ಕರೆಕ್ಟ್. ಹೌದು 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 ಹೌದು.
ಇಲ್ಲ, ನಿಂತಿದೆ ಇಲ್ಲಿ ನೋಡಿ, ಅಡಿಕೆ ನಿಂತಿದ್ದು. ಸೊ ಈ ರೀತಿ ಒಂದು ನೆಟ್ ಹಾಕಿಕೊಂಡದ್ದು ಅಷ್ಟೇ.
Correct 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 correct.
so ಈ ರೀತಿ ತುಂಬಾ ಒಂದು ಉಪಯುಕ್ತವಾಗಿದೆ ನಮಗೆ ನಮ್ಮ ತೋಟದಲ್ಲಿ.
ಅಲ್ಲ?
ಸೊ ನೀರಿನ ಈ ಅಭಾವದ ಈ ಸಮಯದಲ್ಲಿ, ಅಂದ್ರೆ ಗುಡ್ಡಗಾಡು ಎಲ್ಲ ತೆಗೆದು ನಾಶ ಮಾಡಿದ್ದೇವೆ ನಾವು.
ಹ್ಮ್ ಹ್ಮ್.
ಸೊ ಮಳೆ ನೀರು ಶೇಖರಣೆ ಮಾಡುದು ತುಂಬಾ ಒಂದು ಅವಶ್ಯಕವಾದಂತಹ ಒಂದು ಸನ್ನಿವೇಶ ನಮ್ಮ ಹತ್ರ ಇದೆ.
ಹೌದು.
ಸೊ ಹಾಗೆ ಇಂಥದನ್ನೆಲ್ಲ ಮಾಡ್ಕೊಳ್ಬೇಕು ನಾವು.
Correct correct.
So ಮಿನಿಮಮ್ ಕಾಸ್ಟ್ ಅಲ್ಲಿ ಇದಕ್ಕೇನು ಜಾಸ್ತಿ ಆಗಿಲ್ಲ, ಒಂದು 2000, 2500 ಆಗಿರ್ಬೋದು. ಮತ್ತೆ ಇಯರ್ಲಿ ನಾವು ಡೈಲಿ ಇಯರ್ಲಿ ಇಯರ್ಲಿ ಬಂದು ಮತ್ತೆ ಮತ್ತೆ ಈ ಮಣ್ಣು ಹಾಕುವ ಕೆಲಸ, ತೆಗೆಯುವುದು ಕೆಲಸ ಅದೆಲ್ಲ ಇಲ್ಲ. ಎಷ್ಟು ಮಣ್ಣು ಹಾಕಿದ್ರು ಸಹ ಏಡಿ ಇದೆ ಅಲ್ಲ, ಏಡಿ ಬರ್ತದೆ, ಆ ಅಡಿಯಿಂದ ತೂತು ಮಾಡ್ಕೊಂಡು ಮತ್ತೆ ಹೋಗ್ತದೆ.
ಅಲ್ಲ.
ಒಂದು ವಾರದಲ್ಲಿ ನೀವು ಈ ಮಣ್ಣೆ ಬರೇ ಮಣ್ಣು ಹಾಕಿದ್ರೆ ಕೊಚ್ಚಿಕೊಂಡು ಹೋಗ್ತದೆ ಮತ್ತೆ ನೀರು.
ಏಡಿದ್ದ ಆಟದಲ್ಲಿ ಅಲ್ಲ.
ನಾವು ಅದು ಸ್ಟ್ರಗಲ್ ಮಾಡಿದ್ದೇವೆ, ತುಂಬಾ ಸ್ಟ್ರಗಲ್ ಮಾಡಿದ್ದೇವೆ. ಅಂದ್ರೆ ಇಲ್ಲಿ ನಾವು ಕಟ್ಟಿ ಹೋಗುದು, ಒಂದು ವಾರದಲ್ಲಿ ಅದು ನೀರೆಲ್ಲ ಹೊರಗಡೆ.
ಕರೆಕ್ಟ್ ಕರೆಕ್ಟ್
ಮಾಡಿ ಇದು ತುಂಬಾ ಒಂದು ಒಳ್ಳೆ ಕಾನ್ಸೆಪ್ಟ್ ಇದು.
ಅದರೊಟ್ಟಿಗೆ ಇನ್ನೊಂದು ವಿಷಯ ಸರ್, ಈಗ ನೀವು 2000 ಅಂತ ಹೇಳಿದ್ರಿ, ನನ್ನ ಲೆಕ್ಕದಲ್ಲಿ ಇದರಲ್ಲಿ ಒಂದಷ್ಟು ನಿಮ್ಗೆ ತೆಂಗಿನಕಾಯಿ ಮತ್ತೆ ಅಡಿಕೆ ಉಳಿಯೋದ್ರ ಜೊತೆಗೆ ಅದ್ರ ದುಡ್ಡು ನಿಮ್ಗೆ ಬರ್ತಾ ಅನ್ಸ್ತದೆ ಅಲ್ವಾ?
ಬರ್ಬೋದು, ಯಾಕಿಲ್ಲ? ಇದರಲ್ಲಿ ಹೊರಗಡೆ ಹೋಗುವಂತದ್ದು ಎಲ್ಲ ನಿಲ್ತದೆ ಅಲ್ಲ, ಇಲ್ಲೇ ನಿಲ್ತದಲ್ಲ.
ಅಲ್ವಾ?
ನೋಡಿ, ಈ ತೆಂಗಿನಕಾಯಿ ನೋಡಿ, ಇದು ಹೊರಗಡೆ ಹೋಗ್ತಾ ಇಲ್ಲ, ನಾವು ಮತ್ತೆ ಎತ್ಕೊಂಡು ಹೋಗ್ತೇವೆ ನಾವು.
ಕರೆಕ್ಟ್. ಹೌದು, ಇಲ್ಲಾಂದ್ರೆ ಹೋಗ್ತಿತ್ತು ಈಗ ಅಲ್ಲ?
ನೋಡಿ ತೆಂಗಿನಕಾಯಿ, ಅಡಿಕೆ ಎಲ್ಲ ನಿಲ್ತದೆ, ಇಲ್ಲೇ ನಿಲ್ತದೆ.
ಕರೆಕ್ಟ್. ಅಲ್ಲಿಗೆ 50 ರೂಪಾಯಿಗೆ ನಮ್ಮ ಕಣ್ಣೆದುರುಗಡೆ ಕಂಡಿತ್ತು ಅಲ್ಲ?
ಹೌದು, ಹಾಗೆ ಹೌದು, ಆ ರೀತಿಯಲ್ಲಿ.
ಅದ್ರ ರೇಟ್ ಇವತ್ತು 50 ರೂಪಾಯಿ ಇದೆ. ಹೌದು, ಇನ್ನೊಂದು ಲಾಭ ಇದೆ, ಪಕ್ಕದಿಂದ ಇನ್ನೊಬ್ಬ ಯಾರ್ದು ತೋಟ ಇದ್ರು ಕೂಡ ನಮ್ಗೆ ಲಾಭ ಆಗ್ತದೆ ಸ್ವಲ್ಪ ಅದರಿಂದ.
ಹೌದೌದು, ಅದೆಲ್ಲ ಬರುವಂತದ್ದು ಇದ್ರೆ ಆಗ್ಬೋದು. ನಮ್ಮದು ಇದು ನಮ್ಮ ತೋಟದ ಒಳಗಡೆ ಇರುವಂತದ್ದು.
ನಿಮ್ ತೋಟ ಮಾತ್ರ.
ನಿಮ್ಮ ಬೇರೆ ಬೇರೆ ಪ್ಲಾಟ್ ನೋಡಿದ್ರೆ ಈ ರೀತಿ ಅದು ಮಾಡ್ಕೊಡ್ಬೋದು.
ಹೌದು, ಕರೆಕ್ಟ್ ಕರೆಕ್ಟ್.
ಅಂದ್ರೆ ಇದು ಉಜ್ರಿ ಕಣಿ, ಸಣ್ಣ ಕಣಿಗಳಿಗೆ ಇದು, ದೊಡ್ಡ ಕಣಿಗಳಲ್ಲ, ದೊಡ್ಡ ತೋಡಿಗೆಲ್ಲ ಆಗುದಿಲ್ಲ ಇದು ಸ್ವಲ್ಪ.
ಹೌದು, ಹೌದು ಅಲ್ಲ, ತೋಡಿಗೆಲ್ಲ ಆದ್ರೆ ನೀರ್ ಮೇಲೆ ಹೇಳ್ಬೋದು ಅಲ್ವಾ?
ಹೌದೌದು ಹೌದೌದು. ಸೊ ನೀವು ಹೌದೌದು.
ಇದ್ರಲ್ಲಿ ಎಷ್ಟು ಮಳೆ ಬಂದ್ರು ಇದ್ರೊಳಗಡೆ ಪಾಸ್ ಆಗ್ತದೆ ಅಲ್ವಾ?
ಸೊ ನೋಡ್ಕೊಂಡು ಆ ಪರಿಸರಕ್ಕೆ, ಆ ನಿಮ್ಮ ನಿಮ್ಮ ಪ್ಲಾಟಿಗೆ ಯಾವ ರೀತಿಯಲ್ಲಿ ಬೇಕಾ ಆ ರೀತಿಯಲ್ಲಿ ನೀವು ಇದನ್ನ ಮಾಡ್ಕೊಂಡು ಹೋಗ್ಬೇಕು.
ಹೋಗ್ಬೋದು. ಕರೆಕ್ಟ್.
ಯೂಟ್ಯೂಬ್ ಅಲ್ಲಿ, ನಮ್ಮ ಲೋಕಲ್ ಫಾರ್ಮರ್ಸ್ ಯೂಟ್ಯೂಬ್ ಅಲ್ಲಿ ಫುಲ್ ಹೇಗೆ ಕನ್ಸ್ಟ್ರಕ್ಷನ್ ಮಾಡಿದ್ದೇವೆ ಇದು ಪಿನ್ ಟು ಪಿನ್ ನಾನು ವಿಡಿಯೋ ಹಾಕಿದ್ದೇನೆ, ನೋಡಿ.
ಹೌದು.
ಬೇಕಾದ್ರೆ ಫೋನ್ ಮಾಡಿ ಕೇಳಿ, ಅನುಭವವನ್ನ ಶೇರ್ ಮಾಡುವ.
ನೋಡಿ, ಅದ್ರಲ್ಲಿ ನಾನು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಅದರದ್ದು ಲಿಂಕ್ ಹಾಕ್ತೇನೆ, ಆ ಚಾನಲ್ ಇದ್ದು ನಿಮ್ಗೆ ಲಿಂಕ್ ಕೊಡಿ, ಅದ್ರಲ್ಲಿ ನಾನು ಹಾಕ್ತೇನೆ, ಯಾಕಂದ್ರೆ ಜನರಿಗೆ ಉಪಯೋಗ ಆಗಲಿ.
ಸರಿ ಸರಿ ಸರಿ, ಹೌದೌದು
ಅದರೊಟ್ಟಿಗೆ ಸ್ನೇಹಿತರೆ, ಇವ್ರದ್ದು ಲೋಕಲ್ ಫಾರ್ಮರ್ ಅಂತೇಳಿ ಒಂದು ಚಾನಲ್ ಇದೆ, ಅದಕ್ಕೆ ನೀವು ಸಬ್ಸ್ಕ್ರೈಬ್ ಆದ್ರೆ ಈ ಭಾಗದ ಕೃಷಿಯ ಬಗ್ಗೆ ಇವರು ತುಂಬಾ ಡೀಟೇಲ್ ಆಗಿ ತೋರಿಸ್ತಾರೆ. ನೋಡಿ, ದಟ್ಟ ಕಾಡು, ತುಳುನಾಡಿನ ಒರಿಜಿನಲ್ ಊರುಗಳೆಲ್ಲ ಇನ್ನೂ ಕೂಡ ತನ್ನ ಸ್ವಂತಿಕೆಯನ್ನು ಉಳಿಸ್ಕೊಂಡಿದೆ ಅಲ್ವಾ ಸರ್ ಇದೆಲ್ಲ?
ಹೌದೌದು. ನಾವು ತುಂಬಾ ನಾವು ಮರಗಳನ್ನ ಕಡಿಯುವುದು ಮಾಡ್ತಾ ಇಲ್ಲ. ನೋಡಿ, ಆ ಕಡೆ ಇನ್ನೂ ಸಹ ಕಾಡು ಇದೆ, ಅದು ಕಾಡು ಅದೇ ರೀತಿ ಇರತ್ತೆ.
ಹೌದು, ಕರೆಕ್ಟ್. ಹೌದು, ಶಬ್ದಗಳು ಇನ್ನೊಂದು ಅದಿದೆಲ್ಲವೂ ಕೂಡ ನೋಡಿ, ಇದರೆಲ್ಲ ಶಬ್ದಗಳೆಲ್ಲ ಹಳ್ಳಿ.
ಹಾ ಹಾ, ಅದೆಲ್ಲ ಫ್ರಾಗ್, ಕಪ್ಪೆಗಳು ಎಷ್ಟುಂಟು.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು ಹೌದು.
ಅದಷ್ಟಕ್ಕೆ ಮೀನುಗಳು ನೋಡಿ, ಮೀನುಗಳು ಉಂಟು ಇದ್ರಲ್ಲಿ.